ಎಸ್ಪಿ ಕಚೇರಿಯ ಆವರಣದಲ್ಲೇ ಪತ್ನಿಯನ್ನ ಕೊಂದಿರುವಂತಹ ಪೊಲೀಸ್ ಕಾನ್‌ಸ್ಟೇಬಲ್ ಚಾಕುವಿನಿಂದ ಇರಿದು ಪತ್ನಿಯನ್ನ ಕೊಲೆ ಮಾಡಿದ್ದಾನೆ. ಹಾಸನದ ಎಸ್ಪಿ ಕಚೇರಿಯ ಆವರಣದಲ್ಲೇ ಚಾಕುವಿನಿಂದ ಇರಿದಿದ್ದಾನೆ ಈ ಒಬ್ಬ ಪೊಲೀಸ್ ಕಾನ್‌ಸ್ಟೇಬಲ್. ಆತನ ಹೆಸರು ಲೋಕನಾಥ್ ಅಂತ, ಆತನ ಪತ್ನಿಯ ಹೆಸರು ಮಮತಾ ಅಂತ. ಲೋಕನಾಥ್ ಪತ್ನಿಗೆ ಚಾಕುವಿನಿಂದ ಇರಿದ ಪೊಲೀಸ್ ಕಾನ್‌ಸ್ಟೇಬಲ್ ಆಗಿದ್ದಾನೆ. ಶಾಂತಿಗ್ರಾಮ ಸರ್ಕಲ್ ಇನ್ಸ್ಪೆಕ್ಟರ್ ಕಚೇರಿಯಲ್ಲಿ ಕೆಲಸವನ್ನ ಮಾಡ್ತಿದ್ದ ಈ ಒಬ್ಬ ಪಿಸಿ ಲೋಕನಾಥ್ ಎನ್ನುವಂತಹ ವ್ಯಕ್ತಿ ಈತ ತನ್ನ ಹೆಂಡತಿಯನ್ನ ಚಾಕುವಿನಿಂದ ಇರಿದು ಸಾಯಿಸಿದ್ದಾನೆ. ಅದು ಕೂಡ ಹಾಸನದ ಎಸ್ಪಿ ಕಚೇರಿಯ ಆವರಣದಲ್ಲೇ ಈ ಒಂದು ಘಟನೆ ನಡೆದಿದೆ. ತೀವ್ರ ರಕ್ತಸ್ರಾವ ಆಗ್ತಾ ಇತ್ತು ಆಕೆಗೆ. ಚಾಕುವಿನಿಂದ ಇರಿದ ನಂತರ ಅಲ್ಲಿರುವಂತಹ ಪೊಲೀಸರು ಆಕೆಯನ್ನ ಜಿಲ್ಲಾಸ್ಪತ್ರೆಗೆ ಸೇರಿಸಿದ್ದಾರೆ. ಆದ್ರೂ ಕೂಡ ಸಾವನ್ನಪ್ಪಿದ್ದಾಳೆ. ಮಮತಾಳನ್ನ ಜಿಲ್ಲಾಸ್ಪತ್ರೆಗೆ ದಾಖಲು ಮಾಡಲಾಗಿದ್ರು ಕೂಡ ಚಿಕಿತ್ಸೆ ಫಲಕಾರಿಯಾಗದೆ ಆಕೆ ಸಾವನ್ನಪ್ಪಿದ್ದಾಳೆ. ಹಾಸನದ ಹೊರವಲಯದಲ್ಲಿರುವಂತಹ ಚನ್ನಪಟ್ಟಣ ಬಡಾವಣೆಯಲ್ಲಿ ಇರುವಂತಹ ಮಮತಾ ಹಾಗೂ ಕೆಆರ್ ಪುರಂನ ಲೋಕನಾಥ್ ಇವರು ಹದಿನೇಳು ವರ್ಷಗಳ ಹಿಂದೆ ಪರಸ್ಪರ ಪ್ರೀತಿ ಮಾಡಿ ಮದುವೆಯಾಗಿರುವಂತಹ ಮಮತಾ ಹಾಗೂ ಲೋಕನಾಥ್ ದಂಪತಿ ಇಬ್ರು ಕೂಡ ಪ್ರೀತಿಸಿ ಮದುವೆ ಆಗಿದ್ರು. ಕುಟುಂಬದಲ್ಲಿ ಕಲಹ ಎದ್ದಿದೆ. ಆ ಒಂದು ಕಾರಣಕ್ಕೋಸ್ಕರ ಪಿಸಿ ಲೋಕನಾಥ್ ಅವರು ಚಾಕುವಿನಿಂದ ಇರಿದು ಮಮತಾಳನ್ನ ಸಾಯಿಸಿದ್ದಾನೆ. ಮದುವೆಯಾದ ಆರಂಭದಿಂದಲೂ ಕೂಡ ಮಗಳಿಗೆ ಕಿರುಕುಳವನ್ನ ಕೊಡ್ತಾ ಇದ್ದ ಅಂತ ಹೇಳಿ ಮಮತಾ ತಾಯಿ ಹೇಳಿಕೆಯನ್ನ ನೀಡಿದ್ದಾರೆ. ಆಸ್ತಿ, ಸೈಟು ಹಾಗೂ ಹಣಕ್ಕಾಗಿ ಪೀಡಿಸ್ತಾನೆ ಇದ್ದ ಅಂತ ಆರೋಪವನ್ನ ಕೂಡ ಹೇಳಿದ್ದಾರೆ. ಅಳಿಯ ಲೋಕನಾಥ್ ಬಗ್ಗೆ ಮಮತಾ ತಂದೆ ಶಾಮಣ್ಣ ಕೂಡ ಆರೋಪವನ್ನ ಮಾಡಿದ್ದಾರೆ. ಈ ಹಿಂದೆ ಕೂಡ ಲೋಕನಾಥ್ ದೈಹಿಕವಾಗಿ ತನ್ನ ಮಗಳ ಮೇಲೆ ಹಲ್ಲೆಯನ್ನ ಮಾಡ್ತಾ ಇದ್ದ, ಆಸ್ತಿ ಕೊಡು, ಸೈಟ್ ಕೊಡು, ಹಣಕ್ಕಾಗಿ ಅಂತ ಪೀಡಿಸ್ತಾ ಇದ್ದ. ಈ ಒಂದು ಕಾರಣಕ್ಕೋಸ್ಕರ ಆಕೆ ತುಂಬಾ ಮರುಗ್ತಾ ಇದ್ಲು ಅಂತ ಕೂಡ ಹೇಳಿದ್ದಾರೆ. ಸಾಕಷ್ಟು ಕಿರುಕುಳವನ್ನ ಕೊಟ್ಟರು ಕೂಡ ಮಗಳು ಎಲ್ಲವನ್ನ ಸಹಿಸಿಕೊಂಡು ಸುಮ್ಮನಿರ್ತಿದ್ಲು. ಪೊಲೀಸರ ದೂರು ಕೊಡು ಅಂತ ಹೇಳಿದ್ರೆ ಮರ್ಯಾದೆಗೆ ಅಂಜ್ಬಿಟ್ಟು ನಾನು ಕೊಡೋದಿಲ್ಲ ಅಂತ ಹೇಳಿದ್ಲು. ಈ ಮೂರು ದಿನಗಳ ಹಿಂದೆ ಏನಾಯ್ತೋ ಗೊತ್ತಿಲ್ಲ, ಮಗಳನ್ನ ಬರ್ಬರವಾಗಿ ಕೊಂದಿದ್ದಾನೆ, ಆತನಿಗೆ ಕಠಿಣ ಶಿಕ್ಷೆಯನ್ನ ಕೊಡಬೇಕು ಅಂತ ಹೇಳಿ ಮಮತಾ ತಂದೆ ಆರೋಪವನ್ನ ಮಾಡಿದ್ದಾರೆ. ಅವರ ಪೋಷಕರಿಂದಲೂ ಕೂಡ ಮಗಳಿಗೆ ಕಿರುಕುಳವನ್ನ ಕೊಡಲಾಗ್ತಾ ಇತ್ತು. ಅಂದ್ರೆ ಲೋಕನಾಥ್ ಪೋಷಕರಿಂದಲೂ ಕೂಡ ಮಮತಾಗೆ ಕಿರುಕುಳ ಕೊಡಲಾಗ್ತಿತ್ತು ಅಂತ ಮಮತಾ ತಂದೆ ಹೇಳಿಕೆಯನ್ನ ನೀಡಿದ್ದಾರೆ. ಎಲ್ಲರ ವಿರುದ್ಧ ಕಠಿಣ ಕ್ರಮವನ್ನ ಕೈಗೊಳ್ಳಬೇಕು ಅಂತ ಶಾಮಣ್ಣ ಆಗ್ರಹಿಸಿದ್ದಾರೆ. ಶಾಮಣ್ಣ ಅಂತಂದ್ರೆ ಮಮತಾಳ ತಂದೆ. Hassan ವೈದ್ಯಕೀಯ ಆಸ್ಪತ್ರೆಯ ಶವಾಗಾರದ ಬಳಿ ಹೇಳಿಕೆಯನ್ನ ನೀಡಿದ್ದಾರೆ. ಹಾಸನದ ಜಿಲ್ಲಾಸ್ಪತ್ರೆಯ ಶವಾಗಾರದ ಬಳಿ ಸಂಬಂಧಿಕರ ಆಕ್ರಂದನ ಮುಗಿಲು ಮುಟ್ಟಿದೆ.
ಮದುವೆ ನೋಡು. ಅಯ್ಯೋ, ಮಾಡ್ಕೊಂಡ ಕೊಡೋ ಮಗ ಇದು ಮಾಡಿ ಆಗ ಹೆಚ್ಚು ಕಮ್ಮಿ ಅರ್ಧ ಕೆಜಿ ಚಿನ್ನ ಕೊಟ್ಟಿದ್ವಿ ಸ್ವಾಮಿ, ಅರ್ಧ ಕೆಜಿ ಚಿನ್ನ ದುಡ್ಡು ಹಂಗೆ ಕೊಟ್ಟಿದ್ವಿ ನಾವು, ಐವತ್ತು ಲಕ್ಷ ದುಡ್ಡು ಕೊಟ್ಟಿದ್ವಿ. ಬೇಕಾದ ದುಡ್ಡು, ಕಾಸು, ಒಡವೆ ಎಲ್ಲ ಕೊಟ್ರು. ಇನ್ನೂ ಬೇಕು ಹೋಗಿ ಬಕ್ಕತ ಬಕ್ಕ ಕೋರ್ಟ್ಗೆ ಹಾಕ್ಯಾನ ನೋಡಿ, ಕೋರ್ಟ್ ತಿಕ್ಕಿ ಸ್ವಾಮಿ, ಕೋರ್ಟ್ಗೆ ಹಾಕ್ಯಾನ ಆ ಹುಡುಗಿ ಕೆಲ ಹಾಕ್ತಾನೆ ಈಗಲೂ.
ಚನ್ನಪಟ್ಟಣ ಸ್ವಾಮಿ ನಮ್ದು. ಇಲ್ಲಿ ಕೋರ್ಟ್ಗೆ ಹಾಕ್ತೇನೆ ಸ್ವಾಮಿ. ಈಗ ಕೊಡಿ ಕೊಡಿ ಇದು ಕೊಟ್ಟು ಸಾವಿರ ಅಥವಾ ವರದಕ್ಷಿಣೆ ಅಪ್ಪನುವಿ ರಘುನುವಿ ಮತ್ತೆ ತಂಗಿ ಒಬ್ಳ ಅವಳೆ ಸ್ವಾಮಿ. ತಂಗಿ ಹೆಸರನ್ನು ಬರ್ಕೊಳ್ಳಿ ಸ್ವಾಮಿ. ಹ್ಮ್ ಅವರೆಲ್ಲ ಸೇರ್ಕೊಂಡು ಹಿಂಗೆಲ್ಲ ಮಾಡ್ಯಾರ ಸ್ವಾಮಿ.
ಎಷ್ಟು ಜನ ಮಕ್ಳು?
ಎರಡು ಅವಳು ಆರೆ ಮಗ ಮಗಿದ ಅವನೇ ಮಗಿದೈತೆ ಕಾಲೇಜ್ ಅಲ್ಲಿ ಮಾಸ್ಟರ್ ಕಾಲೇಜ್ ಸೇರ್ಸಿದ್ದು.
ಏನ್ ಇವ್ರಿಬ್ರು ಹೇಳ್ಕೊಂಡಿದ್ರ ನಿಮ್ಮ ಮಕ್ಳು?
ಮಗಳು ಹೇಳುತ್ತು ಹೇಳಿದ್ರುವೆ ಸುಮ್ಕರಮ್ಮ ತೆಗಿ ಏನು ಹಾಕಲ್ಲ ಸರೋತಾನೆ ಸರೋತಾನೆ ಏನು ಹಾಕಲ್ಲ ಅಂತ. ನನ್ನ ನನ್ನ ಆಫೀಸ್ನಲ್ಲಿ ನನ್ನ ಆಫೀಸ್ ನನ್ನ ಇದು ನನ್ನ ನಮ್ಮ ಎಸ್ ಐ ನನ್ನಂತ ಅವನಿ ನಾವೇನ್ ಬೇಕಾದ್ರೆ ಮಾಡಿ ನಾವ್ ನಿಮ್ ಕೊಲೆ ಮಾಡೋಗಿ ಅಲ್ಲಿ ಹೋಗಿ ಕೂದುತ್ತೀನಿ ಅನ್ನೋದು ಸ್ವಾಮಿ.
ಗಲಾಟೆ ಏನಕ್ಕೆ ಏನ್ ವಿಷಯಕ್ಕೆ?
ಯಾವ ವಿಚಾರ?
ಹಿಂಗೆ ಸ್ವಾಮಿ. ಇನ್ನು ವರದಕ್ಷಿಣೆ ಪಾಪ ದುಡ್ಡು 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 ಒಡವೆ ಒಡವೆ ಈ ಬ್ಯಾಂಕಿಗೆ ತಗೊಂಡೋಗಿ ಇಟ್ಟಾನೆ ಒಡವೆ ಇಡೀ ಒಡವೆನ ಇಟ್ಟಾನೆ ಸ್ವಾಮಿ.
ನೀವು ಒಳ್ಳೆ
ಕೊಟ್ಟಿದ್ವಿ ಸ್ವಾಮಿ, ಅರ್ಧ ಕೆಜಿ ಚಿನ್ನ ಕೊಟ್ಟಿದ್ವಿ. ಅರ್ಧ ಕೆಜಿ ಚಿನ್ನ ಏನಾರು ಮಾಡ್ಯಾನ ಗೊತ್ತಲ್ಲ, ಎಷ್ಟು ಒಡವೆ ಬ್ಯಾಂಕ್ನಲ್ಲಿ ಇಟ್ಟವನಿ. ಇನ್ನು ಏನಾರು ಮಾಡ್ಯಾನ ಸ್ವಾಮಿ ಇವನು?
ಹಿಂದೆ ಯಾವಾಗ್ಲಾದ್ರು ಗಲಾಟೆ ಆಗಿ ಸ್ಟೇಷನ್ ಗೀಷನ್ ಹೋಗಿದ್ರೆ
ಇಲ್ಲ ಸ್ವಾಮಿ, ಸ್ಟೇಷನ್ ಹೋಗ್ಲಿಲ್ಲ, ಕೊಡ್ಬಿಡ್ತಿಲ್ಲ ಹುಡುಗಿ ಬೇಡ ಆಡ್ಕೊತಾರೆ ಜನ ಬ್ಯಾಡಿ, ಹೆಂಗ ಹಂಚಸ್ಕೊಂಡು ಸಂಸಾರ ಮಾಡ್ಕೊಂಡು ಹೋಗ್ತೀವಿ ಅಣ್ಣ ಬೇಡ, ನಾವು ಕೊಡವತ್ತೆ ಸ್ಟೇಷನ್ಗೆ ಬೇಡ ಇನ್ನೊಂದು ಕೇಳಲಿಲ್ಲ.
ನಿಮ್ ಜೊತೆ ಹೇಳ್ಕೊಂಡಿದ್ರ ನಿಮ್ ಜೊತೆ ಹೇಳ್ಕೊಂಡಿದ್ರ ಮಕ್ಕಳು?
ಹೇಳ್ಕೊಡುತ್ತು ಸ್ವಾಮಿ, ಹಿಂಗ ಹಿಂಗೆಲ್ಲ ಮಾಡ್ತಾನೆ.
ಏನಂತ ಏನ್ ಹೇಳ್ಕೊಂಡ್ರೆ?
ಒಂದ್ಸರಿ ಬೀಡ ಹೊಡ ಹಾಕಿದ್ದ, ಹಾಗೆ ಕೊಡ್ಕೊಡಿಸ್ತಾ ಹೋತು. ಬೇಡ ಬಿಡಿ ಅಂತ ಓದಿ ಏನಾರ ಹಾಳಾಗಿ ಓದಿ ನನ್ ಸಂಸಾರ ಮಕ್ಳು ವಿದ್ಯಾಭ್ಯಾಸ ಹಾಳಾಗುತ್ತೆ ಬ್ಯಾಡಿ ಅಂತ ಅಂತ ಸ್ವಾಮಿ.
ಇವತ್ ಬೆಳಿಗ್ಗೆ ಏನ್ ನಿಮ್ ಮಾಹಿತಿ ಏನು?
ನಮಗ್ ಗೊತ್ತೇ ಇಲ್ಲ ಸ್ವಾಮಿ. ಇದು ಬೆಳಗ್ಗೆ ಇದು ಗೊತ್ತ, ನೆನ್ನೆದು ಗೊತ್ತಿಲ್ಲ ಸ್ವಾಮಿ. ನಂಗೆ ಹಿಂಗ ಆ ತರ ಅಂತ ಫೋನ್ ಮಾಡಿ ನೆನ್ನೆ ಇವತ್ತು ಮಾಡಲೇ ಇಲ್ಲ, ಫೋನ್ ಮಾಡ್ಲಿಲ್ಲ. ಈ ಗ್ರಾಚಾರ ಸ್ವಾಮಿ ನಮಗೆ ನನ್ ಬಗ್ಗೆ. ಏ ಚನ್ನಪಟ್ಟಣ
ನೀವು ವಾಸ
ಇವರಿಬ್ರು ಎಲ್ಲಿ ಗಂಡ ಹೆಂಡತಿ ಎಲ್ಲಿದ್ರು?
ಅವ್ವ
ಇವರಿಬ್ರು
ಗಂಡ ಹೆಂಡತಿ ಎಲ್ಲಿ?
ಇಲ್ಲೇ ಕೇರ್ ಫಾರ್ಮಲ್ಲಿ, ಕೇರ್ ಫಾರ್ಮ ಸ್ವಾಮಿ.
ಏನ್
ಮನೆ ಬೇಕಾದ್ರೆ ಕೂಡ ಕೊಟ್ಟಿದ್ದೀನಿ ಸ್ವಾಮಿ. ಎಲ್ಲಾ ನಾವು ಜೀವನ ಮಾಡಿ ಕೂಲಿ ಮಾಡಿ ಒಂದ್ ಎರಡೆರಡು ಲೀಟರ್ ಹಾಲು ಮಾರ್ಬಿಟ್ಟು ನನ್ನ ಮಗಿಗೆ ಏನ್ ಬೇಕಾದ ಚಿಕ್ಕೊಟ್ಟಿದ್ದೀನಿ ಮನೆಗೆ. ಎಲ್ಲಾರ ಮೇಲೆ ಸೋಪ್ ಐತೆ ಇದೈತೆ, ನನ್ನ ಮಗ ಏನೂ ಅಲ್ಲ, ನಾನು ಚಿಕ್ಕೊಡಿ ಇದ್ ಮಾಡಿ ಅನ್ನೋದು ಎಲ್ಲಾನು ಚಿಕ್ಕೊಟ್ಟಿದ್ದೀನಿ ಸ್ವಾಮಿ. ಬೇಕಾದ ಮಾಡಿದ್ದೀನಿ ಸ್ವಾಮಿ ನಾನು.
ಕೊಲೆನೆ ಮಾಡ್ಬಿಡೋಷ್ಟು ಸಿಟ್ಟು ದ್ವೇಷ ಏನು?
ಹಾ ಹಾ ನೋಡಿ ಸ್ವಾಮಿ ಏನೈತೆ ಅನ್ನೋದ. ಹಾ ನನ್ನ ಮಗಿಗೆ ಎಷ್ಟೋ ತಂದೆ ಪ್ರತಿಯೊಂದು ಕೊಡ್ತೀನಿ ಸ್ವಾಮಿ. ಇಲ್ಲಿಂದವ ಕನ್ಸ್ ಮಕ್ಳು ಕಂದಿಸ್ಬೇಡ ಕಣವ, ಇದ್ ಮಾಡ್ಕೊಳ ಅಂತ ಪ್ರತಿ ಒಂದುವೇ ಆ ರೇಷನ್ ಹಾಲಿಂದ ಇದರಿಂದ ಪ್ರತಿ ಒಂದು ಕೊಡ್ತೀನಿ ಸ್ವಾಮಿ ನಾನು.
ಈಗೇನ್ ಚಾಕು ಚಾಕು ಡ್ರೈವರ್ ತಗೊಂಡೋಗಿದ್ರಲ್ವಾ?
ಏನ್ ಮಾಡೋಣ ಸೊಳ ಮಗ ಸ್ವಾಮಿ, ಇದು ಶಿಕ್ಷಣ ಯಾವಾಗ ತಡ ಯಾವಾಗ ಮೂರ್ ದಿವಸ ಹೋಗ್ಲಿಲ್ಲ ಅಲ್ಲಿ ನಾವು.
ನೀವು ಅವ್ರ ಹತ್ರ ಏನೋ ಮಾತಾಡಿರ್ಲಿಲ್ವಾ ನಿಮ್ಮ ಅಳಿ?
ಇಲ್ಲ, ಮೂರ್ ದಿವಸ ನಮ್ಗೆ ಏನೂ ಗೊತ್ತಿಲ್ಲ ಸ್ವಾಮಿ. ಹಾ ಹಾ ಇಲ್ಲ.
ಏನ್ ಕ್ರಮ ಬೇಕಿದೆ? ಈ ತರ ಮಾಡ್ಬಿಟ್ಟಿದ್ದಾರೆ ಈಗ ಮಗಳು ಒಂದು ಏನ್ ಕ್ರಮ ಆಗ್ಬೇಕು ಅವ್ರ ಮೇಲೆ, ಲೋಕಲ್ ಮೇಲೆ?
ಹಾ ಏನ?
ಏನ್ ಕ್ರಮ?
ಪೊಲೀಸ್ ಕೇಸ್ ಕ್ರಮ ಕೈಗೊಳ್ಳಿ ಅಂತ ಒತ್ತಾಯ ಮಾಡ್ತಾರೆ.
ಎಲ್ಲ ಮಾಡಿದನು ಒಳಗೆ ಹೋದೆ ಅವನು. ಮಾಡಿ ಒಳಗೆ ಹೋಗಿ ಕಳಿಸ್ಬಿಡಿ ಸ್ವಾಮಿ, ಒಳಗೆ ಇನ್ನು ಈಚೆ ಬರಬಾರ್ದು ಸ್ವಾಮಿ ಅವನು. ಆ ಮಕ್ಕಳು ಸಾಕ್ಬೇಕು ಹೆಂಗಿದ್ರು ನಾನು ಸಾಕ್ತಾ ಇದ್ದೀನಿ. ನಾನು ಹಂಗಾದ್ರು ಮನೆಯಿಂದ ವಸ್ತು ಮಾಡಿ ವಿದ್ಯಾಭ್ಯಾಸಕ್ಕೋಸ್ಕರ ದುಡ್ಡು ಕಟ್ಟಕ್ಕೆ ಅವನ ಒಳಗೆ. ಅವರು ಅವ್ರ ಅಪ್ಪ, ಅವ್ರ ಅವ್ವ, ಅವ್ನ ತಂಗಿ ಬೆಂಗಳೂರಲ್ಲಿ ಅವಳೆ. ಅವಳು ಈಗ ಒಂದು ಐದಾರು ದಿವಸ ಬಂದು ವಾರದಲ್ಲಿ ಬಂದು ಹೋಗಿದ್ಲು.
ಅವ್ರ ಊರು ಯಾವ್ದು?
ಅವಳು ಇದೇ ಅಪ್ಪನ ಮನೆಯ, ಅಲ್ಲಿ ಬೆಂಗಳೂರಲ್ಲಿ ಅವಳೆ.
ನಿಮ್ಮ ಹೆಸರು ಮೇಡಮ್?